ನಾನು ಇಲ್ಲಿ ಈಗ ಟಿಕೆಟ್ ಕೇಳಿದ್ದೀನಿ. ಎಲ್ಲೋ ಒಂದು ಕಡೆ ನನಗೆ ನಿರೀಕ್ಷಿತ ಮಟ್ಟದಲ್ಲಿ ಟಿಕೆಟು ಸಿಗುತ್ತೆ ಅಥವಾ ಸಿಗಲ್ವೋ ಗೊತ್ತಿಲ್ಲ. ಆದರೆ ನನಗೆ ನಾನು ಎಲ್ಲರನ್ನ ಭೇಟಿ ಮಾಡಿದೆ, ರಾಷ್ಟ್ರದ ನಾಯಕರನ್ನು, ರಾಜ್ಯದ ನಾಯಕರನ್ನು, ಎಲ್ಲರೂ ಒಂದು ರೀತಿ ಆಯಿತು ನಿಮಗಿಂತ ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಬಂದು. ಆದರೆ ಎಲ್ಲ ಒಂದು ಕಡೆ ನನಗೆ ಸ್ವಲ್ಪ ಅನುಮಾನ ಶುರುವಾಗಿದೆ. ಹಾಗಂತೇಳಿ ನಾನು ಈ ಥರ ನಿರ್ಧಾರ ತಗೊಳ್ತೀನಿ ಅಂತ ನಾನು ಹೇಳಿಲ್ಲ. ನಾನು ಈಗ ಎಲ್ಲಿಗಾಗಿದೆ ಅಂದರೆ, ಈಗ ಹಣ ಇರೋರಿಗೆ ಮಣೆ ಹಾಕೋದು ಬೇಡ ಬಿಡಿ, ಆಯಿತು. ಈಗ ನಮ್ಮದೇನಿದೆ, ನಮ್ಮ ವರ್ಚಸ್ಸು ಏನಿದೆ, ನಮಗೆ ಎಲ್ಲಿ ಮಾನ್ಯತೆ ಸಿಗ್ಬೋದು ಅಥವಾ ನಾವೆಲ್ಲಿ ಅದಕ್ಕೆ ವೃದ್ಧಿಸ್ಕೋಬೋದು. So alternative ಅಷ್ಟು ಥಿಂಕ್ ಆಫ್ ಆಲ್ಟರ್ನೇಟ್. ಅವ್ರು 2013 ಸಿದ್ದರಾಮಯ್ಯನಲ್ಲ, ಇವತ್ತು 2023 ಸಿದ್ದರಾಮಯ್ಯನೇ ಬೇರೆ. ಅವರು ಪರಿಸ್ಥಿತಿಗಳ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನನಗನ್ಸುತ್ತೆ. DK Shivakumar straight politician, ಇರೋದು ಇರೋದು ಹೇಳ್ತಾರೆ. ನಾನು ನನ್ನ ಹಿಂದ್ಗಡೆ 50,000 ಜನ ಮತದಾರರಿದ್ದಾರೆ. What should I tell them? ನಾವೇನೋ ಏನೋ ರಾಜಕಾರಣದಲ್ಲಿ ಅನುಭವ ಇಲ್ಲದೆ ಇರಲಿಲ್ಲ. ನಾನು 40 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ, ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬಂದಿದ್ದೀನಿ. I trust, respect leaders. They should retain that trust. ಅವರು ಹುಡ್ವಿಂಕ್ ಮಾಡೋಕ್ಕಾಗಲ್ಲ, ಅಥವಾ ನಾವು ಯಾವಾಗಲೂ ಬಾಗಿಲು ಕಾಯೋ ಕೆಲಸ ಮಾಡೋದಿಲ್ಲ. ನಾವು ಹೋಗಿ ಬಾಗಿಲಲ್ಲಿ ಕಾಯ್ಕೊಂಡು ಯಾವಾಗಲೂ ಹೋಗೋದಂಥ ಸ್ವಭಾವ ನಮಗಿಲ್ಲ.